ಅಜ್ಜಿ ಹೆಂಗೈತೆ? ಅಜ್ಜಿ ಯಾರಿದ? ಯಾರು?
ಯಾರ ನಂದ ಬರ್ಕಂದಾರ ನೋಡ.
ಹಾಂ, ತುಂಬ ಮಾಡಿಲ್ಲ, ಇವಾಗ ಒಂದೆರಡು ಮಾಡಿದ್ದೀನಿ ಅಷ್ಟೆ. ಎಂಟು ಒಂದಿದೆ. ನ್ಯೂ ಬುಕ್ ಅದು, ಓಲ್ಡ್ ಬುಕ್ ಮನೇಲಿದೆ. Thank you ಅಕ್ಕ.
ನಂದ ತಕ್ಕಂದಾರ, ಅದನ್ನ ಗುದ್ದಾಡಕತ್ತೀನಿ ನಾನು.
ಯಾಕೆ ತೆಗ್ದಿ ಅಂತ?
ಬೇಕೇನು ಪೇಪರ್ ಇದೆ? ಆಳಿ ನಾನೇ ಇಟ್ಕೊತೀನಿ ಬಿಡು.
ಯಪ್ಪ, ಯಪ್ಪ, ತಕ್ಕ ಬೇದಿ.
ನೀ ಎಲ್ಲ ಒಗೆದು ಬಿಡ್ತೀನಿ, ನಾನಾದ್ರೆ ಇಟ್ಕೊಂತೀನಿ, ಮನ್ಯಾಗ ಇರ್ತೈತಿ.
ನಾನು ಅಳಿದ್ರನ್ನ ಬೀತ ಬೇದಿ ನಾನ.
ನಾವು ಓಲ್ಡ್ ಬುಕ್ ತರಬೇಕಾಗಿತ್ತು, ತುಂಬ ಇದೆ ನನ್ನ ಬಾಯ್, ತುಂಬ ಮಾಡಿದ್ದೀನಿ ಸ್ಕೆಚ್.
ಮತ್ತೆ ಊಟಕ್ಕೆ ಬಯ್ಯವ್ವ ಗಂಗಾವತಿ ಅಂತ ಯಾವತ್ತ ತಕ್ಕಂದ್ ಯಾವತ್ತ ಹಾಕ್ಯಂತ
ಈ ಅಜ್ಜನಿಗಿನ್ನ ತೋರಿಸಿಲ್ಲ, ಅವಾಗ ತೋರಿಸ್ಬೇಕು.
ಆತ ಮಾರ.
ಇದೆ ಈ ಚಾನಲ್.
ಹೌದಾ?
ಹ್ಞೂ, ಸಬ್ಸ್ಕ್ರೈಬ್ ಆಗಿದ್ದೀನಿ ಹೇಳಿ.
ಹೌದಾ?
ಹ್ಞೂ.
ಇನ್ನೊಮ್ಮೆ ನಾನು ಕ್ಲಿಕ್ ಮಾಡಲೆ?
ಹಾಂ, ಕ್ಲಿಕ್. ಸಬ್ಸ್ಕ್ರೈಬ್ ಆಗಿದೆ, ಸಬ್ಸ್ಕ್ರೈಬ್ ಆಗಿದೆ. ಯಾವ ಊರಮ್ಮ ನಿಮ್ದು? ಹೊಸಪೇಟೆಯಿಂದ ಬಂದಿರಿ? ಹ್ಞೂ, ಹೊಸಪೇಟೆ ಕೂಡ ಹೋಗಿದ್ದೀನಿ, ತಿರುಗಾಡಿದ್ದೀನಿ ನಮ್ಮ ತಿರುಗಾಡಿ ಅಲ್ಲಿ ಡ್ರಾಯಿಂಗ್ ಮಾಡಿ ಕೊಟ್ಟಿನಿ ವೈರಲ್ಗೆ ವೀಡಿಯೋಸ್. ಇನ್ನೊಂದು ಓಲ್ಡ್ ಬುಕ್ ತರಬೇಕಾಗಿತ್ತು ರೀ, ಅದು ತುಂಬ ಮಾಡಿದ್ದೆ. ಆಲ್ಮೋಸ್ಟ್ ಕೊಪ್ಪಳದಾಗ ಭಾಳ ಜನ ಮಾಡೀನಿ ರೀ. ಜಾತ್ರೆಗೆ ಬಂದು ಇವಾಗ ಒಂದು ಎರಡು ಮಾಡೀನಿ.
ನೋಡಿಲ್ಲಾರು ನನ್ನ
ಹ್ಞೂ, thank you, thank you.
ನಮಸ್ಕಾರ ಕರ್ನಾಟಕ ಜನಕ್ಕೆ. ಇವತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ನಾನು ಪ್ರಸಾದವನ್ನು ಸ್ವೀಕರಿಸಿದೆ.
ಸ್ವೀಟ್ ಬೇಡ, ರೈಸ್ ಸಾಂಬಾರು ಹಾಕ್ಬಿಡಿ ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ. Thank you. ನೀವು ಯೂಟ್ಯೂಬಾಗ ಬರ್ತೀರಿ? ಸಾಕು ಸಾಕು, ಅನ್ನ ಹಾಕ್ಬಿಡು ಸ್ವಲ್ಪ ಸ್ವಲ್ಪ ಅನ್ನ ಹಾಕಿ. ಯಾವ ಊರು?
ಗದಗ.
ಗದಗ. ಇಲ್ಲಿ ಹಾಸ್ಟೆಲ್ನಾಗ ಇರ್ತೀರನ? College, P U C? ಹ್ಞೂ, ಸಾಕು ಸಾಕು.
ನಿಮ್ದು ಯಾವ ಊರ್ರಿ?
ನಮ್ಮ ಗಂಗಾವತಿ. ಹ್ಞೂ, ನಮ್ಮ ಹಾಂ ಜಂಗಮರ್ ಕಲ್ಗುಡಿ, ಗಂಗಾವತಿ ಊರಾ? ಹಾಂ, ಕಲ್ಗುಡಿ. ಹ್ಞೂ, thank you, thank you ಅಪ್ಪ. ಮುಷ್ಟೂರು ದಗ್ಗಿ ಅಲ್ಲೇ ನಿಯರ್.